Minister of Youth Affairs and Sports Bharat ಸರ್ಕಾರ ಮತ್ತು ಯೆನೆಪೋಯ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಯುವ ಸಮಾವೇಶ ಐಕಾನ್ ಯೂತ್ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವು ಮೇ ಹದಿನೈದು ಮತ್ತು ಹದಿನಾರರಂದು ಎಂದೂರನ್ಸ್ ಝೋನ್ ಹಾಲ್ ಯೆನೆಪೋಯ ಕಾಲೇಜಿನಲ್ಲಿ ನಡೆಯಲಿದೆ ಎಂದು ಕಾರ್ಯಕ್ರಮದ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಭಾರತದ ಭವಿಷ್ಯವನ್ನ ಕಲ್ಪಿಸುವುದು ಬದಲಾವಣೆ ತರುವವರಾಗಿ ಯುವಕರು ಎನ್ನುವ ವಿಷಯವಾಗಿ ಎರಡು ದಿನಗಳ ಸಮಾವೇಶ ನಡೆಯಲಿದೆ. ಇದು ದಕ್ಷಿಣ ಕನ್ನಡದ ಇತಿಹಾಸದಲ್ಲೇ ಮೊದಲ ಕಾರ್ಯಕ್ರಮ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಲಿದೆ. ಕಾರ್ಯಕ್ರಮವನ್ನು ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ, ಭಾರತ ಸರ್ಕಾರ ಇದರ ಅಂತಾರಾಷ್ಟ್ರೀಯ ಸಹಯೋಗ ನಿರ್ದೇಶಕಿಯಾಗಿ ಡಾಕ್ಟರ್ ಸಾರಾ ಜಯಲ್ ಉದ್ಘಾಟನೆ ಮಾಡಲಿದ್ದಾರೆ. ವಿಕಸಿತ ಭಾರತಕ್ಕಾಗಿ ಯುವಶಕ್ತಿ, ಯುವ ಉದ್ಯಮಶೀಲತೆ ಮತ್ತು ಆವಿಷ್ಕಾರ ಹೀಗೆ ಏಳು ಪ್ರಸ್ತುತ ವಿಷಯಗಳ ಕುರಿತು ವಿಚಾರ ವಿನಿಮಯ ಕಾರ್ಯಕ್ರಮದ ಜೊತೆಗೆ ಭಿತ್ತಿ ಪತ್ರ ಪ್ರದರ್ಶನ, ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಅಶ್ವಿನಿ ಎಸ್ ಶೆಟ್ಟಿ, ಮಹಮ್ಮದ್ ಗುತ್ತಿದಾರ್ ಉಪಸ್ಥಿತರಿದ್ದರು.
ಮತ್ತು ಯೆನೆಪೋಯ ಘನ ವಿಶ್ವವಿದ್ಯಾಲಯ, ಕೇಂದ್ರ ಸರ್ಕಾರದ ಯುವಜನ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಇದರೊಂದಿಗೆ ಕೈ ಜೋಡಿಸಿಕೊಂಡು ಬರುವ ಮೇ ಹದಿನೈದು ಮತ್ತು ಹದಿನಾರರಂದು ಘನ ವಿಶ್ವವಿದ್ಯಾಲಯದ ಆವರಣದಲ್ಲಿ Icon Youth two thousand twenty five ಈ ಒಂದು ಶೀರ್ಷಿಕೆಯಲ್ಲಿ ಒಂದು ಬೃಹತ್ ಆ, ಯುವ ಸಮಾವೇಶವನ್ನ ಹಮ್ಮಿಕೊಂಡಿದೆ. ಇದಕ್ಕೆ ಆ, ಇವತ್ತು ದೇಶದ ವಿಭಿನ್ನ ಭಾಗದ ಇಪ್ಪತ್ತು ರಾಜ್ಯಗಳಿಂದ ಹಾಗೂ ನೇಪಾಳ, ಟಿಬೆಟ್ ಹಾಗೂ ನೈಜೀರಿಯಾ ಈ ದೇಶಗಳ ಪ್ರತಿನಿಧಿಗಳು ಈ ಒಂದು ಸಮಾವೇಶಕ್ಕೆ ಆಗಮಿಸಲಿದ್ದಾರೆ. ಹಾಗೂ ಈ ಒಂದು ಸಮಾವೇಶದಲ್ಲಿ ಇವತ್ತು ಸ್ಪೀಕರ್ಸ್, ವಕ್ತಾರರಾಗಿ ಆ, ಥೈಲ್ಯಾಂಡ್, ಶ್ರೀಲಂಕಾ, ರಷ್ಯಾ ಮುಂತಾದ ದೇಶಗಳಿಂದ ಆ, ಆದರಣೀಯ ಗಣ್ಯರು.